ಆತ್ಮೀಯ ರೈತ ಬಾಂಧವರೇ, ಸೆಪ್ಟೆಂಬರ್ 13ರಿಂದ 16ರವರೆಗೆ ಜರುಗಲಿರುವಂತಹ ಧಾರವಾಡದ ಕೃಷಿ ಮೇಳಕ್ಕೆ ಹೋಗುವಂಥ ರೈತರು ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿರುತ್ತೆ. ನೋಂದಣಿಯನ್ನು ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿಯಾಗಿ ಮಾಡಿಕೊಳ್ಳೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವೆಲ್ಲ ರೈತ ಬಾಂಧವರು ಹೋಗ್ತಾ ಇದ್ದೀರಲ್ಲ, ಅಂತಹ ಎಲ್ಲ ರೈತರು ಆದಷ್ಟು ಬೇಗನೆ ಕಡ್ಡಾಯವಾಗಿ ನೋಂದಣಿಯನ್ನು ಮಾಡ್ಕೊಳ್ಬೋದು. ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ನೋಂದಣಿಯನ್ನು ಮಾಡ್ಕೊಳ್ಬೋದು. ಈ ಬಾರಿ ಕೃಷಿ ಮೇಳದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ರೈತರು ಡಿಜಿಟಲ್ ನೋಂದಣಿಯನ್ನು ಮಾಡಿಕೊಳ್ಳಲು ಬಾರ್ಕೋಡನ್ನು, QR ಕೋಡನ್ನು ಬಿಡುಗಡೆ ಮಾಡಿದ್ದಾರೆ. ಆ QR code ಮೂಲಕ ನೀವು ನೋಂದಣಿಯನ್ನು ಮಾಡ್ಕೊಳ್ಬೋದು. ಜೊತೆಗೆ ನಿಮ್ಮ ಫೇಸ್ ರೀಡಿಂಗ್, ಅಂದರೆ ನೀವೇನಾದರೂ ಕೃಷಿ ಮೇಳಕ್ಕೆ ಹೋದರೆ ನಿಮ್ಮ ಪೂರ್ತಿ ಎಲ್ಲ ಡೇಟಾವು ಕೂಡ ಅಲ್ಲಿ ಓಪನ್ ಆಗುತ್ತೆ. ಜೊತೆಗೆ ನಿಮಗೆ ಎಲ್ಲೆಲ್ಲಿ ಏನೇನು ಮಾಹಿತಿ ಇದೆ ಎಂಬುದು ಕೂಡ ನೀವು ಡಿಜಿಟಲ್ ಮ್ಯಾಪ್ ಮೂಲಕ ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೊಳ್ಬೋದು. ಅಂದರೆ ಯಾವ ಜಾಗದಲ್ಲಿ ಯಾವ ಮಳಿಗೆಯಲ್ಲಿ ಏನನ್ನು ಇಟ್ಟಿದ್ದಾರೆ ಮತ್ತು ಯಾವ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ಮತ್ತು ಹೈನುಗಾರಿಕೆಗೆ ಸಂಬಂಧಪಟ್ಟಂಥ ಮಾಹಿತಿ ಎಲ್ಲಿ ಸಿಗ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನು ಕೂಡ ನಿಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೊಳ್ಬೋದು. ಅದಕ್ಕಾಗಿ ಒಂದು ವೆಬ್ಸೈಟನ್ನು ಕೂಡ ಅವರು ಈಗಾಗಲೇ ಲಿಂಕನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ಇದೇ ವಿಡಿಯೋ ಕೆಳಗೆ ಕೊಟ್ಟಿರ್ತಾನೆ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊರಿ. ನಿಮಗೀಗ ನಾನು ಸುಮ್ಮ ಟ್ರಯಲ್ ಆಗಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನಿಮಗೆ. ಮೊದಲಿಗೆ ಇಲ್ಲಿ ಕಾಣ್ತಾ ಇದೆ ನಿಮ್ಗೆ QR ಕೋಡು, ಇದನ್ನು ಒಂದು ಸ್ಕ್ರೀನ್ಶಾಟನ್ನು ತಗೊಳ್ತೀನಿ. ನಂತರ ನೀವು ದಿನನಿತ್ಯ ಯೂಸ್ ಮಾಡುವಂಥ UPI ಆ್ಯಪ್ಗಳಾದಂಥ ಫೋನ್ಪೇ ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಯಾವುದಾದ್ರೂ ಒಂದು ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ QR code ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಬೇಕಾದರೆ ಈ ಡೈರೆಕ್ಟ್ ಲಿಂಕನ್ನು ನೋಡ್ಬೋದು, ಇಲ್ಲಿ ಲಿಂಕ್ ಓಪನ್ ಆಗುತ್ತೆ. ಈಗ ಲಿಂಕ್ ಓಪನ್ ಆಯಿತು, ಕಾಣ್ತಾ ಇರ್ಬೋದು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅಂಥೇಳಿ ಇಲ್ಲಿ ನೋಡ್ಬೋದು. ಕೃಷಿ ಮೇಳ ರಿಜಿಸ್ಟ್ರೇಷನ್, ಕೃಷಿ ಮೇಳ ಟಿಕೆಟ್ಸ್, ಕೃಷಿ ಮೇಳ ಡಿಜಿಟಲ್ ಮ್ಯಾಪ್, ಕೃಷಿ ಮೇಳ ಸರ್ಟಿಫಿಕೇಟ್ಸ್ ಅಂತೇಳಿ ಇಷ್ಟೆಲ್ಲವನ್ನು ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಈ ವೆಬ್ಸೈಟ್ ಮೂಲಕ ನೀವು ಕೃಷಿ ಮೇಳದಲ್ಲಿ ಭಾಗಿಯಾಗಲು ನೋಂದಣಿ ಮಾಡ್ಕೊಳ್ಳೋದು ಕೂಡ ಕಡ್ಡಾಯವಾಗಿರುತ್ತೆ. ಈಗ ಫಸ್ಟಿಗೆ ನಾನು ಯಾವ ರೀತಿಯಾಗಿ ನೋಂದಣಿ ಮಾಡ್ಕೊಳ್ಳೋದು ಅಂತೇಳಿ ತಿಳಿಸ್ಕೊಡ್ತೀನಿ. ಒಂದು ವೇಳೆ ಆತ್ಮೀಯ ರೈತ ಬಾಂಧವರು, ಈ ವಿಡಿಯೋನ ನೋಡ್ತಿರುವಂಥ ಯಾವುದೇ ರೈತ ಬಾಂಧವರು ನಿಮಗೆ ಕೃಷಿ ಮೇಳಕ್ಕೆ ಹೋಗಲು ಆಗದೇ ಇದ್ದರೂ ಕೂಡ ಯಾವುದೇ ರೀತಿಯ ತೊಂದರೆಗೊಳಗಾಗಬೇಡ್ರಿ. ಯಾಕಂದ್ರೆ ನಾವು ನಮ್ಮ ಯೂಟ್ಯೂಬ್ ಚಾನಲ್, ಅಂದರೆ ನಿಮ್ಮ Halli Haida ಯೂಟ್ಯೂಬ್ ಚಾನಲು ಧಾರವಾಡದ ಕೃಷಿ ಮೇಳಕ್ಕೆ ಹೋಗ್ತಾ ಇದೆ. ಆ ಸಮಯದಲ್ಲಿ ನಿಮ್ಗೆ ಪ್ರತಿಯೊಂದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂಥ ಮಾಹಿತಿಯನ್ನು ಒಳಗೊಂಡಂತೆ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರತಿದಿನ ಸೆಪ್ಟೆಂಬರ್ 13ರಿಂದ 16ನೇ ತಾರೀಕಿನ ಒಳಗಿನ ಪ್ರತಿಯೊಂದು ಮಳಿಗೆಯ ಮಾಹಿತಿಯನ್ನು ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀಡುವಂತಹ ಪ್ರಯತ್ನವನ್ನು ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ನಿಮ್ಮ ಹೆಸರನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಿಮ್ಮ ಹೆಸರನ್ನು ಹಾಕ್ಕೊಡ್ರಿ. ಹಾಗೆ ಇಲ್ಲಿ ನಿಮ್ಮ ವಿಲೇಜನ್ನು ಹಾಕ್ಕೊಳ್ಬೇಕಾಗತ್ತೆ, ನಿಮ್ಮ ಊರು ಯಾವ್ರು ಅಂಥೇಳಿ. ಹಾಗೆ ಇಲ್ಲಿ ಎಷ್ಟು ಜನ ವಿಸಿಟಿಂಗ್ ಮಾಡ್ತಾ ಇದ್ದೀರಾ, ಅಂದರೆ ನೀವು ಎಷ್ಟು ಜನ ಹೋಗ್ತಾ ಇದ್ದೀರಾ ಅದನ್ನು ಹಾಕ್ಕೊಳ್ಬೇಕಾಗತ್ತೆ.
ಹಾಗೆ ನಿಮ್ಮ ಡಿಸ್ಟಿಕ್ಕನ್ನು ಹಾಕ್ಕೊಳ್ಳಿ. ಸಾರಿ, ನಾನು ಒಬ್ಬನೇ ಅಂತ ಹಾಕ್ಕೊಳ್ತೀನಿ ಈಗ. ಹಾಗೆ ನಿಮ್ಮ ಡಿಸ್ಟಿಕ್ಕನ್ನು ಹಾಕ್ಕೊಳ್ಳಿ, ಕರ್ನಾಟಕ ಹಾಕ್ಕೊಳ್ಳಿ. ನೀವು ಯಾವ ಡೇಟಿಗೆ ವಿಸಿಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನೀವು ಡೇಟನ್ನು ಹಾಕ್ಕೊಳ್ಬೋದು ಇಲ್ಲಿ. ಹಾಗೆ ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡ್ಕೊಬೋದು. ಹಾಗೆ ಇಲ್ಲಿ ಇಮೇಲ್ ಐಡಿನ ಹಾಕ್ಕೊಳ್ಳಿ. ನೀವು ಯಾವ ಏರಿಯಾದಲ್ಲಿ ಬರ್ತೀರಿ, ಕ್ಯಾಟಗರಿ ಫಾರ್ಮಿಂಗ ಅಥವಾ ಬಿಸ್ನೆಸ್ ಮ್ಯಾನ, ಸ್ಟೂಡೆಂಟಾ, FPOನ, ಫಾರ್ಮರ್ಸ್ ಗ್ರೂಪಾ, ಅಂದರೆ ನೀವು ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ನಾವು ಫಾರ್ಮರ್ ಅಂತ ಹಾಕೊಳ್ಳೋಣ. ರಿಜಿಸ್ಟ್ರೇಷನ್ ನಾವು ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಒಂದು ನಿಮಿಷ. ಓಕೆ, ಇಲ್ಲಿ ಮೊಬೈಲ್ ನಂಬರ್ದು ಕರೆಕ್ಟಾಗಿ ಹಾಕ್ರಿ. ರಿಜಿಸ್ಟ್ರೇಷನ್ ನಾವು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ವೇಟ್ ಮಾಡಿ. ನೋಡ್ಬೋದು, ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ಲಿ ಆಗಿತ್ತು. ಇನ್ನು ರಿಜಿಸ್ಟ್ರೇಷನ್ ನೋಡು, ಕೃಷಿ ಮೇಳ ಟಿಕೆಟನ್ನು ಕೂಡ ನೀವು ಪಡ್ಕೊಳ್ಬೋದಾಗಿರುತ್ತೆ. ನಿಮ್ಮ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಗೆ ನೋಡ್ಬೋದು, "Your online registration University Agriculture Science and Dharwad Krishi Mela 2025 is successfully. Click here download your online ticket" ಅಂತ ಹೇಳಿದ್ದಾರೆ. ನೀವು ಆನ್ಲೈನ್ ಟಿಕೆಟನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೋದು. ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಕೃಷಿ ಮೇಳಕ್ಕೆ ಜಾಯ್ನ್ ಆಗ್ತಾ ಇದ್ದೀರಿ, ನೋಡ್ಬೋದು, ಆನ್ಲೈನ್ ಟಿಕೆಟ್ ಈ ರೀತಿ ಇರುತ್ತೆ. ಇದನ್ನು ತೆಗೆದುಕೊಂಡು ಹೋದರೆ ನೀವು ಆಟೋಮೆಟಿಕ್ಕಾಗಿ ಒಳಗೆ ಹೋಗ್ತೀರಾ. ನೀವು ಎಲ್ಲ ಕೃಷಿ ಮೇಳವನ್ನು ವೀಕ್ಷಣೆ ಮಾಡ್ಕೊಳ್ಬೋದಾಗಿರುತ್ತೆ. ನೋಡ್ಬೋದು, ಕೃಷಿ ಮೇಳಕ್ಕೆ ಸಫಲವಾಗಿ ಆನ್ಲೈನ್ ಟಿಕೆಟ್ ಡೌನ್ಲೋಡ್ ಮಾಡಲು ಕ್ಲಿಕ್ ಮಾಡಿ ಅಂತೇಳಿ. ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಆನ್ಲೈನ್ ಟಿಕೆಟು ಡೌನ್ಲೋಡ್ ಆಗುತ್ತೆ. ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ಆದರೂ ತೊಗೊಂಡೆ ನೀವು ಆತ್ಮೀಯ ರೈತ ಬಾಂಧವರು ಹೋಗಿ ಭಾಗವಹಿಸ್ಬೋದು. ಜೊತೆಗೆ ಇಲ್ಲಿ ನೋಡ್ಬೋದು, ಥರ್ಡ್ ಒನ್ನು ಕೃಷಿ ಮೇಳ ಡಿಜಿಟಲ್ ಮ್ಯಾಪ್ ಅಂತೇಳಿ. ನೀವು ಪ್ರತಿ ಮ್ಯಾಪನ್ನು, ಅಂದರೆ ಯಾವ ಏರಿಯಾದಲ್ಲಿ ಎಷ್ಟೆಷ್ಟು ಇದಿದೆ ಅಂತೇಳಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಆದರೆ ಕೃಷಿ ಮೇಳ ನಡೆಯುವ ಸಮಯದಲ್ಲಿ ಇದನ್ನು ಅಪ್ಡೇಟ್ ಮಾಡ್ತಾರೆ. ಅಂದರೆ ಸೆಪ್ಟೆಂಬರ್ 13ನೇ ತಾರೀಕಿನಿಂದ ಏನು ಕೃಷಿ ಮೇಳ ನಡೀತಾ ಇದೆಯಲ್ಲ, ಆ ಸಮಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಳೋಕೆ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ನೀವು ಕೃಷಿ ಮೇಳಕ್ಕೆ ಭಾಗಿಯಾದ ನಂತರ ಕೃಷಿ ಮೇಳ ಸರ್ಟಿಫಿಕೇಟ್ಸ್ ಕೂಡ ಕೊಡ್ತಾ ಇದ್ದಾರೆ. ಅದು ಕೃಷಿ ಮೇಳ ಭಾಗಿಯಾದ ನಂತರ ನೀವೇನಾದರೂ ಅಲ್ಲಿ ಹೋಗಿ ಕೃಷಿ ಮೇಳವನ್ನು ನೋಡ್ಕೊಂಬಂದ್ರೆ ಅಂದ್ರೆ ನೀವು ಕೂಡ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದಾಗಿರುತ್ತೆ. ಇದು ಇವತ್ತಿನ ಕೃಷಿ ಮೇಳಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿರಿ. ಪ್ರತಿಯೊಬ್ಬರು ಕೂಡ ನೋಂದಣಿ ಮಾಡ್ಕೋರಿ ಅಂತ ಹೇಳ್ತಾ, ಯಾರಾದರೂ ಧಾರವಾಡ ಕೃಷಿ ಮೇಳಕ್ಕೆ ಬರೋರಿದ್ದರೆ ಆತ್ಮೀಯ ರೈತ ಬಾಂಧವರು ವಿಡಿಯೋ ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿರಿ. ನಾವು ನೀವು ಕೂಡ ಭೇಟಿ ಆಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.